ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತೀರ್ಥಾಗ ವಿಜಯಮ್ಮ ಪ್ರೂಫ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಆ ಪ್ರೂಫ್ ಯಾವುದು? ಈ ಕಡೆ ಎಲ್ಲಿ ಹೋಗ್ಬಿಟ್ಟಿದ್ರು ಕೇಶವ ಪ್ರಸಾದ? ಈ ಕಡೆ ಸುಮನ ತಗೊಂಡಂತಹ ನಿರ್ಧಾರ ಏನು? ಫೈನಲಿ ಇನ್ನೇನು ವಿಜಯಮ್ಮನ ಭೇಟಿ ಮಾಡಬೇಕು ಅನ್ನೋಷ್ಟರಲ್ಲಿ ತೀರ್ಥನ ಮುಂದೆ ಬಂದು ನಿಂತಿದ್ಯಾರು? ಏನಾಗ್ತಿದೆ, ಏನಾಗಿದೆ, ಮುಂದೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥಾಗೆ ವಿಜಯಮ್ಮ ಕಾಲ್ ಮಾಡ್ತಾರೆ. ವಿಜಯಮ್ಮ ಕಾಲ್ ಮಾಡಿ ನನ್ನ ಹತ್ರ ಪ್ರೂಫ್ ಇದೆ ಸ ಆ ರಾಜೇಶನ್ ಸಾವನ್ ಬಗ್ಗೆ, ಅದನ್ನು ನಿಮಗೆ ಕೊಡ್ತೀನಿ ಅಂದಾಗ ಅವತ್ತು ಹಾಗೆ ಹೇಳ್ದೆ, ನಿನ್ನ ನಂಬಲ್ಲ, ಬೇಕಿದ್ರೆ ಫೋನಲ್ಲಿ ಹೇಳು ಅಂದಾಗ ಇಲ್ಲ, ನಾನು ಹೇಳುವ ಹೆಸರನ್ನ ಹೇಳಿದ್ರೆ ಅದನ್ನು ನೀವು ನಂಬೋದಿಲ್ಲ, ದಯವಿಟ್ಟು ನನಗೆ ಪ್ರಾಣಾಪಾಯ ಇದೆ, ನನ್ನ ಮಗನೇ ನನ್ನ ಬೆನ್ನಿಂದ ಬಿದ್ದಿದ್ದಾನೆ, ದಯವಿಟ್ಟು ಬನ್ನಿ ಅಂತ ಕೇಳ್ಕೊತಾರೆ. ಈ ಕಡೆ ಸಾಧನ ಮತ್ತು ಸುಮ್ನಾಗೆ ವಿಶ್ವ ತಿಳಿಸಿ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಸಾಧನ ಅಲರ್ಟ್ ಆಗ್ತಾಳೆ. ಈ ಕಡೆ ಸುಮ್ನ ಅಂತೂ ಏನಾಗತ್ತೆ, ಖಂಡಿತ ಪ್ರೂಫ್ ಸಿಕ್ಕಿದ್ರೆ ಖಂಡಿತ ಮನೇಲಿ ರಣರಂಗ ಆಗತ್ತೆ, ಎಲ್ಲದಕ್ಕೂ ಕೂಡ ನಾನು ತಯಾರಿಗೆ ಇರಬೇಕು ಅಂತ ಅನ್ಕೊಂಡ್ರೆ ಈ ಕಡೆ ಹೇಗಾದರೂ ಮಾಡಿ ತೀರ್ಥ ವಿಜಯಮ್ಮನ ಭೇಟಿ ಮಾಡಬಾರ್ದು ಅನ್ನೋ ರೀತಿ ಮಾಡಬೇಕಲ್ಲ ಅಂತ ಸಾಧನ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಅದರ ನಡುವೆ ಒಂದು ಆಘಾತ ಬಂದು ಕಾದಿದೆ ಈ ಕಡೆ ಮನೇಲಿ. ಅದಕ್ಕೆ ಮುಂಚೆ ಈ ಕಡೆ ತೀರ್ಥ ವಿಜಯಮ್ಮನ ಹುಡ್ಕೊಂಡು ಹೋಗ್ತಿದ್ದಾರೆ. ಹೋಗ್ತಿರ್ಬೇಕಿದ್ರೆ ವಿಜಯಮ್ಮ ಹೇಳಿರೋ ದೇವಸ್ಥಾನದ ಹತ್ರ ಹೋಗ್ತಾರೆ. ಬಟ್ ತೀರ್ಥಗೆ ವಿಜಯಮ್ಮ ಸಿಗುವುದೇ ಇಲ್ಲ. ಅದಕ್ಕೆ ಕಾರಣ ಕಾಶಿ. ಕಾಶಿ ಆಲ್ರೆಡಿ ವಿಜಯಮ್ಮ ಇರೋ ಜಾಗಕ್ಕೆ ಹುಡ್ಕೊಂಡು ಬಂದಿರ್ತಾನೆ. ಅದರ ನಡುವೆ ಸಾಧನ ಕಾಲ್ ಮಾಡಿ ನಿಮ್ಮನ್ನ ಅವತ್ತೇ ಸಾಹೇಬ್ರು ಮುಗಿಸ್ಬಿಡೋಣ ಅಂತ ಹೇಳಿದ್ರು, ಆದ್ರೆ ನಾನು ನಿಮ್ಮ ಪರ ವಾದ ಮಾಡಿದೆ. ಆದ್ರೆ ಈ ಬಾರಿ ಆದ್ರೆ ಖಂಡಿತ ಅವರು ಬಂದಿರೋ ಕೋಪಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ. ಜೊತೆಗೆ ನಾನು ಕೂಡ ಹೆಲ್ಪ್ಲೆಸ್ ಆಗಿರ್ತೀನಿ. ಆ ವಿಜಯಮ್ಮನ ಹತ್ರ ಪ್ರೂಫ್ ಇದೆಯಂತ, ಯಾವ ಪ್ರೂಫ್ ಇದೆ ಅವಳ ಹತ್ರ ಕೊಡೋದಕ್ಕೆ ತೀರ್ಥಂಗೆ ಅಂತ ಕೇಳ್ತಿದ್ರೆ, ಅದು ಸಾಧನಾ ಮೇಡಮ್ ನೀವು ನನಗೆ ಡೀಲ್ ಡೀಲ್ ಕೊಡೋಕೆ ಬಂದಾಗ ನಾನು ನಮ್ಮ ಅತ್ತೆ ನಮ್ಮಮ್ಮ ಇಬ್ಬರು ಕೂಡ ಸೇರಿಕೊಂಡು ವಿಡಿಯೋ ಮಾಡ್ಕೊಂಡಿದ್ವಿ ಅಂತದಾಗ ಈ ಕಡೆ ಸಾಧನ ಶಾಕ್ ಆಗ್ತಾಳೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮಮ್ಮ ತೀರ್ಥನ್ಗೆ ಒಂದು ವಿಡಿಯೋನ ಕೊಡಬಾರ್ದು, ಜೊತೆಗೆ ನಿಮ್ಮಮ್ಮನ ಸಾಯಿಸ್ಬೇಕು, ಇಲ್ಲ ಅಂದರೆ ನೀನು ಜೀವಂತವಾಗಿ ಬದುಕಿರುವುದಿಲ್ಲ ಅಂತಾರೆ. ಅಯ್ಯೋ ಇಲ್ಲ ಮೇಡಮ್, ಖಂಡಿತವಾಗಿ ನಮ್ಮಮ್ಮನ ನಾನು ಬೇಕು ಅಂತ ಅಲ್ಲ, ಹುಷಾರಿರ್ಲಿಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ತಾತ್ಸಾರ ಮಾಡಿಬಿಟ್ಟೆ. ಖಂಡಿತ ನಾನು ನನ್ನ ಅಮ್ಮನ ಹಿಡ್ದಾಕಿ ಕೊಂದ ಬಿಡ್ತೀನಿ, ನನ್ನನ್ನು ಉಳಿಸ್ಕೋಬೇಕು ಅಂದರೆ ಇನ್ನೇನು ಮಾಡೋದು, ಹೆತ್ತವಳ ಜೀವನ ಜೀವನ ತೆಗಿಲೇಬೇಕಾಗತ್ತೆ ಅಂತ ಕಾಶಿ ಕೂಡ ಸಿದ್ಧವಾಗಿದ್ದಾನೆ. ಜೊತೆಗೆ ತೀರ್ಥನ ಫಾಲೋ ಮಾಡಿ ಅಂತಾರೆ. ತೀರ್ಥ ಎಲ್ಲಿದ್ದಾನೆ ಅಂತ ಗೊತ್ತಾದರೆ ವಿಜಯಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ, because ತೀರ್ಥನ ಭೇಟಿ ಮಾಡೋದಕ್ಕೆ ವಿಜಯಮ್ಮ ಮುಂದಾಗ್ತಿದ್ದಾರೆ ಅಂತ. ಹೀಗೆ ತೀರ್ಥ ವಿಜಯಮ್ಮನ ಭೇಟಿ ಮಾಡೋಕೆ ತುಂಬಾನೇ ಟ್ರೈ ಮಾಡ್ತಾರೆ. ಒಂದು ಜಾಗಕ್ಕೆ ಹೋಗ್ತಾರೆ, ಅಲ್ಲಿಂದ ಮತ್ತೆ ಇನ್ಯಾವ್ದಾವ್ದು ಜಾಗಕ್ಕೆ ವಿಜಯಮ್ಮ ಹೋಗಿರ್ತಾರೆ. Because ಎಲ್ಲ ಜಾಗಕ್ಕೂ ಕಾಶಿ ಬರ್ತಿರ್ತಾರೆ. ಹಾಗಾಗಿ ಇದನ್ನ ಮತ್ತೆ ನಮ್ಮನ್ನ ಪ್ರಾಂಗ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಈ ಕಡೆ ತೀರ್ಥ ಅಲ್ಲಿಂದ ಬಿಟ್ಟು ನಾನು ವಾಪಸ್ ಹೋಗ್ತೀನಿ ಅಂತ ಹೇಳ್ತಿದ್ದಾಗೆ, ಪ್ಲೀಸ್ ಸಾಬ್ರೆ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನನ್ನ ಪ್ರಾಣನ ಒತ್ತೆ ಇಟ್ಟು ನಿಮಗೆ ಸಾಕ್ಷಿ ಕೊಡಬೇಕು ಅಂದ್ಕೊಂಡಿದ್ದೀನಿ, ಆದರೆ ನೀವು ನೋಡಿದ್ರೆ ಕೋಪ ಮಾಡ್ಕೊಂಡು ಹೋಗ್ತಿದ್ರಲ್ಲ, ನನಗೂ ಅರ್ಥ ಆಗುತ್ತೆ, ನಾನು ಹೇಳಿರೋ ಜಾಗದಲ್ಲಿಲ್ಲ, ಆದರೆ ಏನು ಮಾಡಲಿ, ನನ್ನ ಮಗ ಪ್ರತಿ ಜಾಗಕ್ಕೂ ಬರ್ತಿದ್ದಾನೆ, ಹಾಗಾಗಿ ಅವನೇನಾದರೂ ಇದ್ಬಿಟ್ರೆ ನನ್ನ ಕೊಂದ್ಬಿಡ್ತಾನೆ ಅಂದಾಗ ನೀನು ನಿಜವಾಗ್ಲೂ ಸಾಕ್ಷಿ ತಂದಿದ್ರೆ ನೀನೇನು ಯೋಚನೆ ಮಾಡಬೇಡ, ನಾನು ನಿನ್ನ ಸಹಾಯಕ್ಕಿರ್ತೀನಿ, ಖಂಡಿತ ಎಲ್ಲೂ ಹೋಗಲ್ಲ, ಖಂಡಿತ ನೀನು ಹೇಳೋ ಜಾಗಕ್ಕೆ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಹುಡ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ತಾಳ್ಮೆಗೆಡಬಾರ್ದು, ಈ ಬಾರಿ ಕ ತಾಳ್ಮೆಯಿಂದ ಇದ್ದು ಎಲ್ಲ ರೀತಿಯ ಹ್ಯಾಂಡಲ್ ಮಾಡಬೇಕು ಅನ್ಕೋತಿದ್ದಾರೆ. ನಂತರ ಈ ಕಡೆ ಸುಮ್ಮನ ಕೂಡ ಕಾಲ್ ಮಾಡಿ ಏನಾಯಿತು ಅಂದಾಗ ಈ ರೀತಿ ಆಯಿತು ಅಂದಾಗ ಜೊತೆಗೆ ನಾನು ಕೂಡ ಕಾಲ್ ಮಾಡಲ ಅಂದಾಗ ನೀವು ಕಾಲ್ ಮಾಡಿ, ಬಟ್ ಎಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಹೋಗಬಾರ್ದು ಅಂತ ಹೇಳ್ತಾರೆ. ಸರಿ ಅಂತ ಈ ಕಡೆ ಸುಮ್ಮನ ವಿಜಯಮ್ಮಂಗೆ ಕಾಲ್ ಮಾಡ್ತಿದ್ದಾಗೆ ಯಾರ್ದು ಅಂತ ಅನ್ಕೊಂಡ್ಬಿಡ್ತಾರೆ, ಮಗನೇ ಕಾಲ್ ಮಾಡ್ತಿರ್ಬೋದು ಅಂತ. ಆದ್ರೆ ಇಲ್ಲಿ ಮಗ ಮಾತ್ರ ಎಲ್ಲಾ ಕಡೆ ಹುಡುಕ್ತಿದ್ದಾನೆ ಅಮ್ಮನ. ಆ ಕಡೆ ಸಾಧನೆಯಿಂದ ಪ್ರೆಷರ್ ಕೂಡ ಜಾಸ್ತಿ ಆಗ್ತಿದೆ, ಅವನ ಜೀವಕ್ಕೂ ಕೂಡ ಕುಗ್ತದ. ಆ ಕಡೆ ಮಿನಿಸ್ಟರ್ ಕೂಡ ಸಾಧನಾ ಜೊತೆ ಮಾತಾಡ್ತಿದ್ದಾರೆ, ಏನು ನಿಮ್ಮಿಂದಾಗಿ ಅವತ್ತು ಬದುಕಿಸ್ದೆ, ಇವತ್ತು ಏನಾಗ್ತಿದೆ ಗೊತ್ತಾ ಅಂತ ಹೇಳ್ತಿದ್ದಾಗ ಅದು ಸಾಹೇಬ್ರೆ ನನಗೂ ಕೂಡ ಅರ್ಥ ಆಗ್ತದೆ, ಕೆಲವೊಮ್ಮೆ ಇಂಥ ಸಿಚುವೇಶನ್ಸ್ಗೆ ನಾವು ಹೊಕ್ಕೋಬೇಕಾಗತ್ತೆ, ಇಂಥದ್ದು ಎಲ್ಲ ಫೇಸ್ ಮಾಡಿದ್ರೆ ತಾನೇ ನಮಗೆ ಗೆಲುವು ಅನ್ನೋದು ಫ್ಯೂಚರಲ್ಲಿ ಸಿಗೋದು, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳೋಣ. ಆದರೆ ನೀವೇನು ಯೋಚನೆ ಮಾಡಬೇಡಿ, ನಾನು ಕಿ ಕಾಶಿ ಜೊತೆ ಮಾತಾಡಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದೇನೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಆದರೆ ನೀವು ಒಂದು ಕೆಲಸ ಮಾಡಿ, ತೀರ್ಥನ ಭೇಟಿ ಮಾಡಿ, ತೀರ್ಥ ಎಲ್ಲಿದ್ದಾನೆ ಅನ್ನೋದನ್ನು ತಿಳ್ಕೊಳ್ಳಿ, ಅವನನ್ನು ಫೋನ್ ಮಾಡಿ ಕರೆಸಿ ಮೀಟಿಂಗ್ ಇದೆ ಅಂತ. ಆಗ ವಿಜಯಮ್ಮ ಮತ್ತೆ ಅವನು ಭೇಟಿ ಮಾಡೋದಿಲ್ಲ ಅಂದಾಗ ಎಲ್ಲಿಟ್ಟಿದ್ರಿ, ಇಷ್ಟೊತ್ತು ಇದನ್ನೇ ಹೇಳ್ಬೋದಿತ್ತಲ್ಲ ಅಂದಾಗ ಕೆಲವೊಮ್ಮೆ ಪ್ಯಾನಿಕ್ ಸಿಚುವೇಶನ್ಸಲ್ಲಿ ನಮಗೆ ಬುದ್ಧಿ ಓಡೋದಿಲ್ಲ, ಸ್ವಲ್ಪ ಕಾಮ ಕುತ್ಕೊಂಡು ಯೋಚನೆ ಮಾಡಿದ್ರೆ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಿನಿಸ್ಟರ್ ಕೂಡ ತೀರ್ಥ ಕಾಲ್ ಮಾಡ್ತಿದ್ರೆ ತೀರ್ಥ ಅಂತೂ ಯಾವುದೇ ಕಾಲಕ್ಕೂ ಕಾಲ್ ರಿಸೀವ್ ಮಾಡಬಾರ್ದು ಅಂತ ರಿಸೀವ್ ಮಾಡ್ತಾ ಇಲ್ಲ. ಈ ಕಡೆ ವಿಜಯಮ್ಮಂಗೆ ಕಾಲ್ ಮಾಡಿದಂಥ ಸುಮನಾ ಜೊತೆ ವಿಜಯಮ್ಮ ಮಾತಾಡ್ತಾ, ಸುಮಿ ನೀನಾ ಅಂತ ಹೇಳಿದಾಗ, ಅಕ್ಕ ಎಲ್ಲಿದ್ದೀರಾ ನೀವು ಅಂದಾಗ ಇಲ್ಲಿ ಕಾಶಿ ನನ್ನನ್ನು ಅಟ್ಟಿಸ್ಕೊಂಡು ಬರ್ತಿದ್ದಾನೆ, ಅದಕ್ಕೋಸ್ಕರ ನಾನಿಲ್ಲಿ ಒಂದ್ ಕಡೆ ಅವಸ್ಕೊಂಡಿದ್ದೀನಿ ಅಂದಾಗ ಸಾಹೇಬ್ರು ಎಲ್ಲ ಕಡೆ ಬಂದರು ನೀವು ಇಲ್ವಂತೆ ಅಂದಾಗ ಹೌದು ಎಲ್ಲ ಕಡೆ ಕಾಶಿ ಬರ್ತಿದ್ದಾನೆ, ನಾನು ಕೂಡ ಸಾಹೇಬ್ರ ಹತ್ರ ಕೇಳಿದ್ದೀನಿ ಅಂದಾಗ ನೋಡು ವಿಜಯ ಈಗ ನಿಜ ಹೇಳ್ತಿದ್ರೆ ನಿಜ ಅಂತ ಒಪ್ಕೋ, ಅದನ್ನ ಬಿಟ್ಟು ಸುಳ್ಳು ಇಟ್ಕೊಂಡು ಈ ರೀತಿ ಎಲ್ಲ ತೊಂದರೆ ತಂದ್ಕೋಬೇಡ ಅಂದಾಗ ಇಲ್ಲ ನಾನು ನಿಜನೇ ಹೇಳ್ತಿದ್ದೇನೆ, ಯಾಕೆ ನಿನ್ಗೂ ನನ್ನ ಮೇಲೆ ಅನುಮಾನನ ಸುಮಿ, ನಾವೇ ಅದ್ರಲ್ಲಿ ಭಾಗಿಯಾಗಿರೋದು ಅಂದಮೇಲೆ ನಾನು ಸುಮ್ಮನೆ ಇರ್ತೀನ, ಸಾಕ್ಷಿ ಸುಮ್ಮನೆ ತಂದಿದ್ದೀನ, ನನ್ನ ಹತ್ರ ನಿಜವಾಗ್ಲೂ ಸಾಕ್ಷಿ ಇದೆ ಅಂದಾಗ ನಾನು ಬೇಕಿದ್ರೆ ಸಾಧನಾ ಬಗ್ಗೆ ಸಾಕ್ಷಿ ಹುಡುಕ್ತೆ ಸಿಗ್ಲಿಲ್ಲ, ನಾನು ಏನೋ ಮಾಡ್ಕೋತೀನಿ, ಆದರೆ ಇಲ್ಲದಿರೋ ಆಸೆನ ಹುಟ್ಟಿಸ್ಬೇಡ ಅಂದಾಗ ಇಲ್ಲ ಸುಮಿ ನಾನು ನಿಜ ಹೇಳ್ತಿದ್ದೀನಿ, ಆ ಸಾಧನ ಡೀಲ್ ಕೊಡೋಕೆ ಬಂದಾಗ ರಾಜೇಶನ್ ಸಾವನ್ ಬಗ್ಗೆ ಮಾತಾಡಿದಾಳೆ, ಸಾಯಿಸೋದ್ರ ಬಗ್ಗೆ, ಅದೇ ರೆಕಾರ್ಡಿಂಗ್ ನನ್ನ ಹತ್ರ ಇರೋದು ಅಂತಿದ್ದಾಗೆ ಹೌದಾ ಅಂತ ಹೇಳಿ ತಾನು ಕೂಡ ಬರ್ತೀನಿ ಅಂದಾಗ ಬಾ ಸುಮಿ ನಾನು ಇಲ್ಲೇ ಇದ್ದೀನಿ, ಒಂದು ಸಾಹೇಬ್ರು ಸಿಕ್ಕಿದ್ರೆ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ನೀನೇ ಬಾ ನಿನಗೆ ಕೊಡ್ತೀನಿ ಅಂತಾರೆ. ಈ ಕಡೆ ನಾನೇ ಹೋದರೆ ಒಳ್ಳೇದು ಅಂತ ಅಂದ್ಕೊಂಡು ಸುಮ್ಮನೆ ಕೂಡ ಹೋಗೋದಕ್ಕೆ ಯೋಚನೆ ಮಾಡಿ ಸಾಹೇಬ್ರಿಗೆ ಕಾಲ್ ಮಾಡಿದ್ರೆ ಅವ್ರದ್ದು not reachable ಬರ್ತಿದೆ, ಹೀಗೆ ವೇಟ್ ಮಾಡಿದ್ರೆ ಆಗೋದಿಲ್ಲ, ಹೋಗೇ ಬಿಡ್ತೀನಿ ಅಂತ ಸುಮ್ಮನೆ ಹೊರಡ್ತಾಳೆ. ಆದರೆ ಹೋಗಬೇಕು ಅನ್ನೋಷ್ಟರಲ್ಲಿ ಈ ಕಡೆ ಪದ್ಮೋರು ಕಣ್ಣೀರು ಹಾಕ್ತಿದ್ದಾರೆ, ಅಳ್ತಿದ್ದಾರೆ. ಏನಾಯ್ತು ಅಂದರೆ ಹಳ್ಳಿಯಿಂದ ಕೇಶವ ಪ್ರಸಾದ್ ಅಂದರೆ ಅವರ ಮಾವ ಕಾಣಿಸ್ತಿಲ್ಲ, ಅವ್ರು ಕಾಣಿಸ್ತಿಲ್ಲ ಅಂತ. ಈ ಕಡೆ ಸುಭಾಷ್ ಫೋನ್ ಮಾಡ್ದ, ಸುಭಾಷ್ ಜೊತೆ ಹಳ್ಳಿಗೆ ಹೋಗಿದ ಅವರು ಈಗ ಕಾಣಿಸ್ತಿಲ್ವಂತೆ ಅಂತ. ಈ ಕಡೆ ಕಾಶಿಗೆ ಹೋಗಿರ್ಬೋದು, ಇವಳೇ ಮಾತು ಕೊಟ್ಟು ಈಗ ಇಲ್ಲ ಆಯ್ತಲ್ಲ, ತನ್ನ ತಂಗಿನ ತನಗೆ ಸಿಗ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕಾಶಿಗೆ ಹೋಗಿದ್ದಾರೆ ಅಂತ. ಆದರೆ ಇಲ್ಲಿ ಸುಮ್ಮನಾಗ ಮಾತ್ರ ತುಂಬಾನೇ ಒಪ್ಸಿದೆ, ಮಾವ ಖಂಡಿತ ಆ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಮಾತು ಕೊಡ್ತೀನಿ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ಮಾವ ಎಲ್ಲಿದ್ರು ನಾನು ಹುಡ್ಕೊಂಡು ಬರ್ತೀನಿ, ಖಂಡಿತ ಮಾವ ಯಾವುದೇ ಕಾರಣಕ್ಕೂ ಕೂಡ ಕಾಶಿಗೆ ಹೋಗೋಕೆ ಸಾಧ್ಯನೇ ಇಲ್ಲ, ನನ್ಗೆ ಆ ನಂಬಿಕೆ ಇದೆ ಅಂತಾರೆ.
ಡೋರ್ ಓಪನ್ ಮಾಡಿದ್ರೆ ಕೇಶವ ಪ್ರಸಾದ್ ಅವ್ರನ್ನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಎಲ್ಲರೂ ಬಂದು ಅಪ್ಪನ ನೋಡ್ತಾರೆ. ಏನಿದು ಹಳ್ಳಿಯಿಂದ ಅಂದಾಗ, ಹೌದು ಹಳ್ಳಿಗೆ ಹೋಗಿ ಭಾವ ಒಂದು ನೆನಪುಗಳನ್ನ ಹಸಿರು ಮಾಡ್ಕೊಳೋಣ ಅಂತ ಹೋದೆ, ಅದೇ ನನ್ನ ಕೊಲ್ತಿದೆ ಅಂದಾಗ ಇನ್ನೇನು ಮಾಡೋದು, ಅದಕ್ಕೆ ವಾಪಸ್ ಬಂದೆ ಅಂದಾಗ ಮಗ ಜೈ ಅಂತೂ ಈಗಲಾದ್ರೂ ಗೊತ್ತಾಯ್ತಾ ಕಾತ್ಯಾನಿ ಅತ್ತೆ ಬಂದರೆ ಮನೇಲಿ ನೆಮ್ಮದಿ ಇರಲ್ಲ ಅಂತ, ಖುಷಿ ಯಾರಿಗೂ ಇರಲ್ಲ ಅಂತ ಅಂದಾಗ ನಿಮ್ಗೆ ಯಾರಿಗೂ ಖುಷಿ ಇರಲ್ವೇನೋ, ಆದರೆ ನನಗೆ ಖುಷಿ ಇರುತ್ತೆ ನನ್ನ ತಂಗಿ ಜೊತೆ ಒಂದಾದೆ ಅಂತ. ಆದರೆ ನಿಮ್ಗೆ ಯಾರಿಗೂ ಬೇಡವಲ್ಲ, ನಿಮಗೆಲ್ಲ ಕಷ್ಟ ಕೊಟ್ಟು ನಾನೇನು ಮಾಡಲಿ, ಅದು ಅರ್ಥ ಆಯಿತು, ಅದಕ್ಕೋಸ್ಕರ ಬಂದೆ. ನಿಮಗೇನೋ ನಾನು ಬೇಡದೇ ಇರ್ಬೋದು ನನ್ನ ಖುಷಿ, ಆದರೆ ನನಗೆ ನಿಮ್ಮ ಖುಷಿ ಬೇಕೇ ಬೇಕು ಅಂತಾರೆ. ನಂತರ ಈ ಕಡೆ ಮಾವ ನೀವೇನು ಹೋಪ್ಸ್ನ ಕಳ್ಕೊಬೇಡಿ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಸುಮ್ಮನೆ ಹೇಳ್ತಾಳೆ. ನಂತರ ಸುಭಾಷ್ಗೆ ಹೇಳ್ಬಿಡು ನಾನು ಬಂದಿದ್ದೀನಿ ಅಂತ ಅವನ್ನ ಕರೆಸ್ಕೊ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ತುಂಬ ಬೇಜಾರು ಮಾಡ್ಕೊಂಡು ಹೋದ್ರೆ ಈ ಕಡೆ ಎಲ್ಲರೂ ಕೂಡ ಹೋಗ್ಬೇಕಾದ್ರೆ ಈ ಕಡೆ ಸಾಧನ ನಾನು ನಿಲ್ಲಿಸಿ ನೋಡಿದ್ಯಾ, ಮಾವ ಮತ್ತೆ ವಾಪಸ್ ಬಂದರು, ಜೊತೆಗೆ ನೀನು ಕೂಡ ಸಿಕ್ಕಾಕೋತಿದ್ಯಾ, ನೀನು ಸಾಕ್ಷಿ ಸಮೇತ ಪ್ರೂವ್ ಆಗ್ತಿದ್ದಾಗೆ ನೀನು ಜೈಲ್ಗೆ ಹೋಗ್ತೀಯಾ, ನಿಂದು ಕೂಡ ಕ್ಲಿಯರ್ ಆಗುತ್ತೆ. ಆನಂತರ ಮಾವನ ಅತ್ತೆ ತಂಗಿನ ಕೂಡ ಕರ್ಕೊಂಡು ಬಂದು ಮಾವನು ಮತ್ತೆ ಅವ್ರನ್ನ ಒಂದ್ ಮಾಡ್ತೀನಿ, ನೋಡ್ತಾರು ಏನು ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕ್ತಿದ್ದಾಳೆ. ನಂತರ ಆ ಕಡೆ ತೀರ್ಥ ಕಾಯ್ಕೊಂಡು ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಇವತ್ತು ರಾಜೇಶನ್ ಸಾವಿಗೆ ಕಾರಣ ಯಾರು ಅನ್ನೋದನ್ನ ತಿಳ್ಕೊಳ್ಳೇಬೇಕು, ಯಾವುದೇ ಕಾರಣಕ್ಕೂ ಯಾರ ಕಾಲ್ನ ಕೂಡ ನಾನು ರಿಸೀವ್ ಮಾಡಬಾರ್ದು ಅಂತ. ಈ ಕಡೆ ಮಿನಿಸ್ಟರ್ ಅಂತೂ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಈ ಕಡೆ ಸೆಟ್ ಮಾಡ್ಕೋತಾರೆ. ಸಾಧನಾಗೂ ಹೇಳ್ತಾರೆ ಏನು ಮಾಡುದು ಅನ್ಕೋತಿದ್ದಾಗೆ ನನಗೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿದೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಸಾಹೇಬ್ರು ಈ ಕಡೆ ತೀರ್ಥ ಇರೋ ಜಾಗಕ್ಕೆ ಹೋಗ್ತಿದ್ದಾರೆ. ಫೈನಲಿ ವಿಜಯಮ್ಮ ತೀರ್ಥ ಸಾಹೇಬ್ರನ್ನ ನೋಡಿದೆ, ಈ ಒಂದು ವಿಡಿಯೋನ ಅವ್ರಿಗೆ ಕೊಟ್ಬಿಡ್ಬೇಕು ಅಂತ ಹೇಳಿ ಸಾಹೇಬ್ರೆ ಅಂತ ಕೂಗ್ತಾಳೆ. ಅಷ್ಟರಲ್ಲಿ ಅವ್ರ ನಡುವೆ ಒಂದು ಕಾರ್ ಬಂದು ನಿಂತ್ಕೊಳ್ಳುತ್ತೆ, ಟಾಟಾ ಸುಮೋ. ಅದರಿಂದ ಮಿನಿಸ್ಟರ್ ಬರ್ತಿದ್ದಾಗೆ ಅವ್ರನ್ನ ನೋಡಿ ವಿಜಯಮ್ಮ ಶಾಕ್ ಆಗಿ ಔಸ್ಕೊಳ್ಳೋಕೆ ಹೋಗ್ತಿದ್ದಾರೆ. ಈ ಕಡೆ ಸೊ ನೀವು ಅಂದಾಗ ಇನ್ನೇನಪ್ಪ ಮಾಡೋದು, ಕಾಲ್ ರಿಸೀವ್ ಮಾಡ್ತಾ ಇದ್ದಾಗ ಬರಲೇಬೇಕಾಗತ್ತೆ ಅಲ್ವಾ, ಒಂದು ಮೇನ್ ಮೀಟಿಂಗ್ ಇದೆ, ಅದನ್ನ ಬಿಟ್ಟು ನೀನು ಈ ರೀತಿ ಎಲ್ಲ ಅಲ್ಕೊಂಡು ನಿಂತಿದ್ಯಲ್ಲ ಯಾಕೆ ಏನು ಅಂದಾಗ ರಾಜೇಶನ್ ಸಾವು ಬಗ್ಗೆ ಆ ವಿಜಯಮ್ಮ ಸಾಕ್ಷಿ ಕೊಡ್ತೀನಿ ಅಂದಿದ್ರು, ಅದಕ್ಕೋಸ್ಕರ ಅಂದಾಗ ಅವರೆಲ್ಲ ನಾಟಕ ಮಾಡ್ತಾರೆ ಕಣು ಅಂತ ಹೇಳಿದ್ರು ಕೂಡ ತೀರ್ಥ ಅವ್ರ ಮಾತನ್ನ ನಂಬದೆ ಒಂದ್ ಮಾತನ್ನೇ ನಂಬ್ತಿದ್ದಾರೆ. ಈ ಕಡೆ ಸಾಹೇಬ್ರು ಹೇಳಿದ್ರು ಕೂಡ ಅವ್ರ ಮಾತಿಗೆ ವಿರುದ್ಧವಾಗಿ ನಿಂತ್ಕೋತಿದ್ದಾರೆ. Because ರಾಜೇಶನ ಸಾವಿಗೆ ಕಾರಣ ಆದವರನ್ನ ಹುಡುಕ್ಲೇಬೇಕು, ಸಿಗೋ ಪ್ರೂಫ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಈ ಕಡೆ ತಬ್ಬಿಬ್ಬಾಗ್ತಿದ್ದಾರೆ ಮಿನಿಸ್ಟರ್. ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾರೆ.
ನಂತರ ಈ ಕಡೆ ಮಿನಿಸ್ಟರ್ ವಿಜಯಮ್ಮನ ನೋಡೇ ಬಿಡ್ತಾರೆ. ನೋಡಿದ್ದೆ ಇಲ್ಲಿ ಕಾಶಿಗೆ ನಿಮ್ಮಮ್ಮ ಇಲ್ಲೇ ಇದ್ದಾರೆ ಅಂತ ಹೇಳಿ ಫೋನ್ ಮಾಡಿ ತಿಳಿಸ್ತಾರೆ. ಈ ಕಡೆ ಅಲ್ಲಿಂದ ಕೂಡ ವಿಜಯಮ್ಮ ಎಸ್ಕೇಪ್ ಆಗ್ತಾರೆ. ಇದೇನಿದು ಮಿನಿಸ್ಟರ್ ಕೈಗೆ ಸಿಕ್ಕಿದ್ದು, ನಮ್ಮ ಕೈಗೆ ಸಿಕ್ತಿಲ್ವಲ್ಲ, ಎಲ್ಲ ಅಮ್ಮಂದಿರು ಮಕ್ಳ ಜೀವನ ಉಳ್ಸೋಕೆ ನೋಡಿದ್ರೆ ಇವ್ಳು ನನ್ನ ಜೀವನ ತೆಗಿತಿದಾರಲ್ಲ ಅಂತ ಅನ್ಕೊಂಡು ಹುಡುಕ್ತಿದ್ದಾರೆ. ಏನದು ಸಿಗ್ತಾನೆ ಇಲ್ಲ ಅಂತ. ಅಲ್ಲಿ ಇಲ್ಲಿ ಎಷ್ಟು ಅಡ್ಡಾಡಿದ್ರು ಕೂಡ ಅಮ್ಮ ಸಿಗೋದೇ ಇಲ್ಲ. ಪೊಲೀಸ್ ಒಂದು ಎಲ್ಲ ಕಡೆ ಹೌಸ್ಕೋತಿದ್ದಾರೆ. ವಿಜಯಮ್ಮ ಈ ಕಡೆ ಸುಮನ ಬಂದಿದ್ದಾಳೆ, ಫೋನ್ ಮಾಡ್ತಿದ್ದಾಳೆ, ರಿಸೀವ್ ಮಾಡ್ತಿಲ್ಲ. ಎಲ್ಲನೂ ಕೂಡ ನೀವು ವಿಜಯಮ್ಮ ನೋಡಿದ್ರ ಅಂತ ಕೇಳ್ತಿದ್ರೆ ಯಾಕೆ ನಿಮ್ಗದ್ರ ಸಹವಾಸ ಅವಳ ಸಹವಾಸ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಒಂದು ಕಡೆ ಓಡಿ ಓಡಿ ಸುಸ್ತಾಗಿ ಒಂದು ಗಲ್ಲೀಲಿ ಕುತ್ಕೊಂಡಿರ್ಬೇಕಿದ್ರೆ ಅಲ್ಲಿಗೆ ಬಂದು ವಿಜಯಮ್ಮನ ಬಾಯಿನ ಮುಚ್ತಾರೆ. ತಕ್ಷಣ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಅದು ಯಾರಪ್ಪ, ರೌಡಿ ಕಾಶಿನ ಅಥವಾ ಸಾಧನನ? ಖಂಡಿತ ಬೇರೆ ಯಾರು ಅಲ್ಲ, ಅದು ಸುಮನ. ಸುಮನಾನೇ ಬಾಯಿ ಮುಚ್ಚಿ ಒಂದ್ ಕಡೆ ಕರ್ಕೊಂಡು ಹೋಗಿ ಮಾತಾಡ್ತಿದ್ದಾಳೆ. ಹಾಗಿದ್ರೆ ಅವಳ ಕೈಗೆ ಆ ಒಂದು ಪ್ರೂಫ್ ಸೇರೇ ಬಿಡುತ್ತಾ. ವಿಡಿಯೋ ನೋಡಿದ ಸುಮನಾಗೆ ಶಾಕ್ ಆಗುತ್ತಾ. ಹಾಗಾದ್ರೆ ಈ ಕಡೆ ಸುಮನಾ ಕೈಗೆ ಸಾಧನ ಸಿಕ್ಕಾಕೊಂಡಿದ್ದಾಯ್ತು. ಆದರೆ ಇನ್ನೇನೇ ಇದ್ರೂ ಕಳ್ಸಿ ಬೀಳ್ಸೋದು ಒಂದೇ ಬಾಕಿ. ಆ ಕಡೆ ಸಾಹೇಬ್ರ ಮಾತಿಗೆ ಕಟ್ಟು ಬಿದ್ದು ತೀರ್ಥ ಹೋಗಲೇಬೇಕಾಗೋ ಪರಿಸ್ಥಿತಿ ಬರ್ತಿದ್ಯಾ? ಏನಾಗ್ಬೋದು? ಈ ಕಡೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿರೋ ಸಾಧನ ಜೈಲ್ ಕಂಬಿ ಹಿಂದೆ ಹೋಗೋದು ಶುದ್ಧ ಸಿದ್ಧನ? ಏನಾಗುತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಇಲ್ಲಿ ವಿಜಯಮ್ಮನ ಪ್ರಾಣಕ್ಕೆ ಕೂತಿದ್ಯಾ, ಅವರನ್ನ ಕಾಪಾಡ್ತಾರ ತೀರ್ಥ ಹಾಗೆ ಸುಮನ? ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.